ನಮಸ್ತೆ, ನನ್ನ ಹೆಸರು ಲೋಕೇಶ್ ಅಂತೇಳಿ.
ಹಾಂ
VR organic nursery farm, KR Nagar, 9902038931. ನಮ್ಮ ಸರು ನಾಗರಾಜ್ ಸರ್ ಅಂತೇಳಿ, ಇವರು KR Nagar taluk Byadarahalli ಗ್ರಾಮದವರು. ತಾವು ಏನಾಗಿದ್ರಿ, ಈಗ ವ್ಯವಸಾಯ ಮಾಡ್ತಾಯಿದ್ರಿ, ಅದೊಂದು ಚೂರು ನಮ್ಮ ರೈತರಿಗೆ ಅನುಕೂಲ ಹಂಗೆ ಒಂದು ಮಾಹಿತಿ ಹೇಳಿ ಸರ್. ತಮ್ಮ ಹೆಸರು ಹೇಳಿ ಸರ್ ಈಗ.
ಹಾಂ ಸರ್ ನಮಸ್ಕಾರ, ನಾನು ನಾಗರಾಜ್ ಅಂತ. ನಾನು ಬೆಂಗಳೂರಲ್ಲಿ BBMP Bengaluru ಮಹಾನಗರ ಪಾಲಿಕೆ ಅಂದರೆ ಕಾರ್ಪೊರೇಷನ್ ನಾನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ರಿಟೈರ್ಡ್ ಆಗಿ 3 ವರ್ಷ ಆಯಿತು.
ಹ್ಞೂ
ಈಗ ನಾನು ಈ ತೋಟನ 22ರಲ್ಲಿ ತೋಟ ತಗೊಂಡು, ಇದು ಜಮೀನು ತಗೊಂಡು, ಮತ್ತು ಇಲ್ಲಿ ಅಡಿಕೆ, ಸಾರಿ ಅಡಿಕೆ ಇಲ್ಲಿಗೆ ಹಾಕಿಲ್ಲ, ಇಲ್ಲಿ ತೆಂಗು ಮತ್ತು ಟೀಕ್ ಸಸಿಗಳು ಸುತ್ತ ಬಾರ್ಡ್ರಿಗೆ, ಮತ್ತು ಮಧ್ಯ ಮಧ್ಯ 15 30 ಅಡಿ 30 ಅಡಿ ತೆಂಗಿನ ಸಸಿ ಹಾಕಿದ್ದೀನಿ.
ಹ್ಞೂ
ಮತ್ತು 15 15 ಅಡಿಗೆ ಮಧ್ಯ ಮಧ್ಯಕ್ಕೆ ಒಂದೊಂದು ಈಗ ಬಾಳೆ ಕೂರಿಸಿದ್ದೀನಿ. ಈಗ ಗುಂಪಾಳೆ ಥರ ಮಾಡ್ತಾಯಿದ್ದೀನಿ ನಾನು.
ಹ್ಞೂ ಈಗ ಸರ್, ಈಗ ತೆಂಗು ಇದು ಎಷ್ಟು ದಿನದ ನೋಡಿ ಸರ್, ನೋಡಿ ತೆಂಗು ತೋರಿಸ್ತಾ ಇದ್ದೀನಿ.
ಈ ತೆಂಗು ಇದು 2 ವರ್ಷ ಆಗಿದೆ ಈಗ ಹಾಕಿದ್ದು.
ಹಾಂ, ಇದು 2 ವರ್ಷ ತೆಂಗು. ತೆಂಗು ಹಾಕಿದಾಗ ಏನು ಶುಂಠಿ ಹಾಕಿದ್ರಿ ಅಂದ್ರಲ್ಲ ಸರ್?
ಹಾಂ, ಅದರೊಳಗಡೆಗೆ ನಾನು ಶುಂಠಿ ಹಾಕಿದ್ದೆ.
ಹಾಂ, ಶುಂಠಿ ಹಾಕಿದರು.
2023ರಲ್ಲಿ ಶುಂಠಿ ಹಾಕಿದ್ದು ನಾನು.
ಈಗ ಹಾಗೇನೆ ಮುಂದಕ್ಕೆ ಬಂದಂಗೆ ಇಲ್ಲಿ ಪೈಪ್ ಲೈನ್ ಮಾಡಿಸೋರೆ. ಈ ಲೈನೆಲ್ಲ ತೋರಿಸ್ತಾರೆ. ಇದು ಬಾಳೆ ಗಿಡ, ಗುಂಪು ಬಾಳೆ ಮಾಡಲಿಕ್ಕೆ ಅಲ್ವಾ?
ಹೌದು, ಗುಂಪು ಬಾಳೆ ಮಾಡೋದಕ್ಕೆ.
ಗುಂಪು ಬಾಳೆ ಮಾಡಲಿಕ್ಕೆ ಇಲ್ಲಿ ಒಂದು ಬಾಳೆ ಗಿಡದ್ದು 35 ದಿನದ ಬಾಳೆ ಗಿಡ ನಾಟಿ ಮಾಡಿದ್ದಾರೆ ನೋಡಿ. ಇದು ಚಿಕ್ಕ ಗಿಡನೇ ನಾಟಿ ಮಾಡಬೇಕು ಅಂತ ಹೇಳ್ತೀವಿ. ಸೊ ಅಲ್ಲಿಂದ ಬಾಳೆ ಆ ಕಡೆ ತೆಂಗಿದೆ, ಈ ಕಡೆ ತೆಂಗಿದೆ, ಮಧ್ಯ ಸೆಂಟ್ರಲ್ಲಿ ಈ ಥರ ಲೈನ್ ಮಾಡಿದ್ದಾರೆ ಸರ್. ನೆಕ್ಸ್ಟ್ ಏನು ಮಾಡಿದೆ ಸರ್? ಈ ನಾಲ್ಕರ ಮಧ್ಯ
ಹಾಂ, 4ರ ಮಧ್ಯೆ ಒಂದು ಮಾವಿನ ಸಸಿ ಹಾಕಿದ್ದೀನಿ.
ನಾಲ್ಕು ತೆಂಗು ಸಸಿ ಏನಿದೆ ಅದ್ರ ಮಧ್ಯದಲ್ಲಿ ಒಂದು ಮ್ಯಾಂಗೋ ಹಾಕಿದೆ. ಯಾವ ತಳಿ ಸರ್ ಇದು?
ಇದು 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 ಎಲ್ಲ ಮಿಕ್ಸಲ್ಲಿ ಹಾಕಿದ್ದೀನಿ ನಾನು.
ಹಾಂ ಹಾಂ ಹ್ಞೂ
ಕಸಿನೂ ಇದೆ, ಮಲ್ಲಿಕಾ ಇದೆ, ಆಮೇಲೆ ಈ 3-4 ಥರ ತಂದಿದ್ದೀನಿ ನಾನು.
ಹಾಂ,
ಹಾರ್ಟಿಕಲ್ಚರಲ್ಲೂ ತಂದಿದ್ದೀನಿ, ಮತ್ತು ಇದು ಚಾಮುಂಡೇಶ್ವರಿ ಇದರಲ್ಲಿ ಪ್ರೈವೇಟ್ ನರ್ಸರಿಲೂ ತಗೊಬಂದಿದ್ದೀನಿ.
ನರ್ಸರಿ, ಪ್ರೈವೇಟ್ ನರ್ಸರಿಲೂ ಒಂದು ತಂದಿದ್ದೀರ. ಜೊತೆಗೆ ಇವೆರಡು ತೆಂಗಿನ ಗಿಡದ ಮಧ್ಯದಲ್ಲಿ ಒಂದು ಬಾಳೆ ಹಾಕಿದ್ರಿ.
ಹೌದು.
ಇವೆರಡು ತೆಂಗಿನ ಗಿಡ, ಇದ್ರ ಮಧ್ಯೆ ಒಂದು ಬಾಳೆ, ಅವೆರಡು ತೆಂಗಿನ ಗಿಡದ ಮಧ್ಯದಲ್ಲಿ ಒಂದು ಬಾಳೆ, ಇವೆರಡು ತೆಂಗಿನ ಗಿಡದ ಮಧ್ಯೆ ಒಂದು ಬಾಳೆ, ಇವೆರಡು ತೆಂಗಿನ ಗಿಡದ ಮಧ್ಯದಲ್ಲಿ ಒಂದು ಬಾಳೆ, ಮಧ್ಯೆ ಸೆಂಟ್ರಲ್ಲಿ ನೀವು ಮಾವು ಹಾಕಿದ್ದೀರ.
ಹಾಂ ಹಾಂ, ಈಗ ಮಾವಿನ ಸಸಿ ಹಾಕಿದ್ದೀನಿ, ಮತ್ತು ಕಿತ್ತಳೆ ಆರೆಂಜ್ ಹಾಕಿದ್ದೀನಿ, ಆಮೇಲೆ ಗೋಡಂಬಿ ಹಾಕಿದ್ದೀನಿ, ಮತ್ತು ಇಲ್ಲಿ ಒಂದು 50 ಚೇಪೆ ಗಿಡ ಹಾಕಿದ್ದೀನಿ, ತೈವಾನ್ ಚೇಪೆ,
ಸೇಮ್ ಅದೇ. ಹಾಂ, ತೋರ್ಸೋಣ ಯಾವ್ಯಾವ ಅಂತ ಹೇಳೋಣ. ಹಾಂ ಹಾಂ, ಇದು ಸೀಬೆ. ಹಾಂ, ಇದು ತೈವಾನ್ ಸೀಬೆ ಅಂತ ಹಾಕಿದ್ದಾರೆ ಸರ್.
ತೈವಾನ್ ಚೇಪೆ ಹಾಕಿದ್ದೀವಿ.
ಹ್ಞೂ
ಈ ಕಡೆ ತಿರುಗಿ ಸ್ವಲ್ಪ.
ಹಾಂ ಹಾಂ, ಇದು ಇಲ್ಲಿ ಬನ್ನಿ ಸರ್, ಈ ಕಾಯಿ ಇಟ್ಕೊಳ್ಳಿ ಸರ್.
ಹಾಂ,
ಈಗ ಈ ಕಾಯಿ ಇಟ್ಕೊಳ್ಳಿ ಸರ್.
ಇದೆಲ್ಲ ಒಂದು ವರ್ಷದ ಗಿಡಗಳು ಎಲ್ಲ ಇವು.
ಹಾಂ, ಒಂದು ವರ್ಷದ ಗಿಡ ಇದು.
ಒಂದು ವರ್ಷದ ಗಿಡ.
ಹಾಂ
ನಾವೇನು ಇಲ್ಲಿ ತನಕ ಒಂದು ಮೆಡಿಸಿನ್ ಏನೂ ಕೊಟ್ಟಿಲ್ಲ.
ಹಾಂ
ಗೊಬ್ಬರ ಒಂದು ಬಿಟ್ಟರೆ, ದನಿ ಹಸು ಗೊಬ್ಬರ ಬಿಟ್ಟರೆ ನಾವು ಯಾವುದೂ ಗೊಬ್ಬರ ಕೊಟ್ಟಿಲ್ಲ.
ಹಾಂ
ಸ್ವಲ್ಪ DAP ಹಾಕೊಂಡಿದ್ದೀವಿ ಅಷ್ಟು ಬಿಟ್ಟರೆ.
ಸರ್, ಇದೇ ಮೊದಲನೇ ಬೆಳೆನಾ, ಇದು ಎರಡನೇ ಬೆಳೆನಾ ಸರ್ ಇದು? ಇಲ್ಲಿ ಬನ್ನಿ ಸರ್, ಇಲ್ಲಿ ಇಲ್ಲಿ ಸೀಬೆ ಕಾಯಿ ತೋರಿಸಿ ಸರ್.
ಇದು ಮೊದಲನೇ ಬೆಳೆ.
ಇದು ಸೀಬೆನ ಇಲ್ಲಿ ಕೆಳಗಡೆ ಇದು ನೋಡಿ.
ಹಾಂ,
ಹಾಂ, ಇದು ನೋಡಿ, ಇದೆಲ್ಲ ಈ ಥರ ಬಂದಿದೆ. ಇದು ಇದೇ ಗಿಡ ಸರ್.
ಗೋಡಂಬಿ, ಗೋಡಂಬಿ ಒಂದು 20 ಹಾಕಿದ್ದೀವಿ.
ಇದು ನೋಡಿ ಗೋಡಂಬಿ ಗಿಡ ಇಲ್ಲ. ಹ್ಞೂ,
ಇದು ಚೇಪೆ ಗಿಡನ 10ಕ್ಕೆ 10ಕ್ಕೆ ಹಾಕಿದ್ದೀವಿ, 10 ಅಡಿಗೆ 10 ಅಡಿಗೆ ಹಾಕಿದ್ದೀವಿ.
10 ಅಡಿ 10 ಅಡಿಗೆ. ಹಾಂ,
ಚೇಪೆ ಗಿಡ ಎಲ್ಲನೂ 10 10 ಅಡಿಗೆ ಹಾಕಿದ್ದೀವಿ. ಗೋಡಂಬಿನ ನಾವು 4 ತೆಂಗು ಸಸಿ ಮಧ್ಯಕ್ಕೆ ಗೋಡಂಬಿ ಕೊಟ್ಟಿದ್ದೀವಿ.
ಏನಕ್ಕೆ ಸರ್ ಅದು ನಾಲ್ಕರ ಮಧ್ಯೆ ಏನಕ್ಕೆ ಹಾಕಬೇಕು ಅನ್ನಿಸ್ತು?
ಏನ ಅದು 4ಕ್ಕೆ ಅಂದರೆ ಮರ ಸ್ವಲ್ಪ ದೊಡ್ಡದು ಬರ್ತದೆ ಅನ್ನೋದಕ್ಕೋಸ್ಕರ ನಾವು 4 ತೆಂಗು ಸಸಿ ಮಧ್ಯಕ್ಕೆ ಒಂದೊಂದು ಗೋಡಂಬಿ ಕೊಟ್ಟಿದ್ದೀವಿ, ಮಾವು ಕೊಟ್ಟಿದ್ದೀವಿ, ಮತ್ತು ಆರೆಂಜ್ ಕೊಟ್ಟಿದ್ದೀವಿ.
ಅಂದರೆ ಆ ಜಾಗ ವೇಸ್ಟ್ ಆಗ್ದಂಗೆ ಏನಾದ್ರು ಒಂದು ಬೆಳೆ ಬರಲಿ ಅಂತ.
ಹೌದು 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 ಹೌದು
ಎಲೆ ಉದುರಿದ್ರೆ ತೆಂಗೆ ಗೊಬ್ಬರ ಆಯಿತು, ಜೊತೆಗೆ ಎಲೆ ಗೊಬ್ಬರ ತೆಂಗಿಗಾಯಿತು, ಇಲ್ಲೊಂದು ಫಸಲು ಬಂದಂಗಾಯಿತು, ವೇಸ್ಟ್ ಆಗ್ದಂಗೆ ಇರಲಿ ಅಂತ ಮಾಡಿದ್ದೀರ.
ಹೌದು ಹೌದು.
ಹ್ಞೂ ನೋಡಿ ಸರ್, ಪೈಪ್ ಲೈನೆಲ್ಲ ಹಿಂಗೆ ಮಾಡಿರೋದು. ಇದು ಟೀಕ್ ಹಾಕಿರೋದು ಒಂದು ಲೈನು ಪೂರ್ತಿ ಇದು.
ಹಾಂ, ಒಂದು ಲೈನು, ಒಂದು ಲೈನ್ಗೆ 25 ಸಸಿ ಅವೆ.
ಹಾಂ, ಈಗ
2 ವರ್ಷ ಆಯಿತು ಟೀಕಾ, ಅವು ಟೀಕು ಸಹ ಹಾಕಿ
ಹಾಂ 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 ಈಗ ನೆಕ್ಸ್ಟ್ ಯಾವ್ಯಾವ ಗಿಡ ಇದೆ ಸರ್ ಇಲ್ಲಿ?
ಸುತ್ತ ಫೆನ್ಸಿಂಗ್ ಮಾಡಿಸಿದ್ದೀವಿ.
ಫೆನ್ಸಿಂಗ್ ಬೇಕೇ ಬೇಕು, ಫೆನ್ಸಿಂಗ್ ಇಲ್ಲಾಂದ್ರೆ ಈಗ ಬಿಟ್ಟಾರಾ?
ಹಾಂ, ಫೆನ್ಸಿಂಗ್ ಮಾಡಿಸಿದ್ದೀವಿ.
ಹ್ಞೂ
ಫೆನ್ಸಿಂಗ್ ಮಾಡಿ ಸುತ್ತ ಬಾರ್ಡ್ರಿಗೆ ಮೊದಲು 250 ಗಿಡ ಹಾಕ್ಸಿದ್ವಿ, ಈಗ ಒಂದು 200 250 ಟೀಕ್ ಹಾಕ್ಸಿದ್ವಿ ತಿರ್ಗಾ ಮತ್ತೆ.
ಹ್ಞೂ ಇಲ್ಲೆಲ್ಲ ಸಿಸ್ಟಮೆಟಿಕ್ ವಾಲ್ ಇರೋದು ಎಲ್ಲಿ ಸರ್? ಇದಾ ಈ ವಾಲು
ಹಾಂ ಹಾಂ, ಇದು ಅಲ್ಲಲ್ಲ, ಅದ್ರ ಪಕ್ಕದ್ದು.
ಅಲ್ಲ, ಇದು ನೀವು ವೇಸ್ಟೇಜ್ ನೀರು ಬರೋಕ್ಕೆ ಮಾಡಿರೋದಾ?
ಹಾಂ, ಅದು ಏನಾದ್ರು ಇದು ಬ್ಲಾಕ್ ಆದರೆ ಓಪನ್ ಮಾಡೋದು. ಇದು ಏನಾದ್ರು ಬ್ಲಾಕ್ ಆದರೆ ಪೈಪ್ ಲೈನ್ನ ಇದನ್ನು ನಾವು ಓಪನ್ ಮಾಡ್ಕೊಂಡು ಇದು ಮಾಡ್ತೀವಿ.
ಹಾಂ, ಏನಾದರೂ ಇದು ನೀರು ಅವೆಲ್ಲ ಕ್ಲೀನಾಗಿ ಎಲ್ಲ ಡಸ್ಟ್ ಎಲ್ಲ ಬಂದ್ಬಿಡುತ್ತದಲ್ಲಿ.
ಡಸ್ಟ್ ಎಲ್ಲ ಬಂದ್ಬಿಡುತ್ತೆ, ಓಪನ್ ಮಾಡಿದ್ರೆ ಇದು ಡಸ್ಟ್ ಎಲ್ಲ ಬಂದ್ಬಿಡುತ್ತೆ.
ಹಾಂ ಹಾಂ ಹಾಂ
ಇದು ಎಲ್ಲ ಬಿಸಿಲಿಗೆ ಒಣಗ್ತದೆ ಅಂದ್ಬಿಟ್ಟು ನಾವು ಹಿಂಗೆ ಇದು ಮಾಡಿದ್ದೀವಿ.
ಅದು ಒಳ್ಳೇದು. ಹಾಂ, ಇದು ಇಲ್ಲಿ ಓಪನ್ ಮಾಡಿದ್ರೆ ಫುಲ್ ಡಸ್ಟ್ ಎಲ್ಲ ಹೊರಗಡೆ ಬರ್ತದೆ.
ಡಸ್ಟ್ ಬರ್ತದೆ.
ಹಾಂ
ಇದು ಕಂಟ್ರೋಲು, ಇದು ಎಲ್ಲ ಕಂಟ್ರೋಲ್. ಇದು ಮೇಲ್ಗಡೆ ಮುಂದ್ಗಡೆ ಇಡೀರಿ.
ಹಾಂ, ಅಂದರೆ ಹಾಂ ಇಲ್ಲಿ ನೋಡಿ.
ಇದು ಕಂಟ್ರೋಲು.
ಹಾಂ,
ಇದು ಮೇಗಳ ಮೈಗೊಂದು, ಕೆಳಗಡೆ ಮೈಗೊಂದು ಕಂಟ್ರೋಲ್ ಇದೆ.
ಕೆಳಗಡೆ ಮೈಗೊಂದು ನೀರು ಬಿಡ್ತದೆ.
ಇದು
ಈಗ ಎರಡು ಭಾಗ ಇರೋದ್ರಿಂದ ಜಮೀನನ್ನು ಎರಡು ಭಾಗ ಮಾಡ್ಕೊಂಡಿದ್ರೆ.
ಅವು ಇದು ಅಪ್ಪು ಇರೋದ್ರಿಂದ ನೀರು ಹತ್ತಲ್ಲ ಅಂತ ಮಧ್ಯಕ್ಕೆ ಕೊಟ್ಟು ಕೆಳಗಡೆ ಒಂದು ಭಾಗ, ಮೇಲ್ಗಡೆ ಕೆಳಗಡೆ ಒಂದು, ಮೇಲ್ಗಡೆ ಒಂದು ಮಾಡಿದ್ವಿ.
ಹಾಂ, ಇದು ಮಾವಿನ ಗಿಡ ನಟ್ಟು ಎಷ್ಟು ದಿನ ಆಯ್ತು ಸರ್?
ಮಾವಿನ ಸಸ್ಸು ಇವು, ಇದು ಎಲ್ಲ ಒಂದು ವರ್ಷ ಆಗಿದೆ.
ಇದು 1 ವರ್ಷ ಆಗಿದೆ.
ಒಂದು ವರ್ಷ, ಇದು 2 ವರ್ಷ ಆಗಿದೆ.
ಇದು ದೊಡ್ಡ ಗಿಡ ಎಲ್ಲ 2 ವರ್ಷ,
ದೊಡ್ಡ ವರ್ಷ 2 ಗಿಡ ಆಗಿದೆ, ಎರಡು ವರ್ಷ ಆಗಿದೆ ಹಾಕಿ.
2 ವರ್ಷ ಹಾಕಿದ್ದು. ಇದು ಬಿಟ್ಟರೆ ಇನ್ನೇನಿದೆ ಸರ್ ಇಲ್ಲಿ? ಅಲ್ಲಿ ಮುಂದ್ಗಡೆ ಏನೋ ಸೀಬೆ ಗಿಡ ಎಲ್ಲ ಇದೆಯಲ್ಲ ಅಂಥದ್ದು ಸೊಪ್ಪು ಅಲ್ಲೋ ಹೋಗೋಣ ಹೋಗೋಣ, ಅಲ್ಲಿಗೆ ಕಟ್ ಮಾಡಿರ್ತೀನಿ.
ಇದು ಇಲ್ಲಿಲ್ಲ, ಆ ಕಡೆ ಮೇಲ್ಗಡೆಗೆ ಆರೆಂಜು.
ಗುಂಪು ಬಾಳೆಗೋಸ್ಕರ ಮಾಡಿರೋದು ಈ ಥರ. ಎಷ್ಟಡಿ ಎಷ್ಟಡಿ ತೆಗೆದ್ರಿ ಸರ್ ಇದು?
ಇದಕ್ಕೆ 3 ಅಡಿ 3 ಅಡಿಗೆ ಮಾಡಿದ್ದೀನಿ.
3 ಅಡಿ 3 ಅಡಿ ಗುಂಡಿ ಮಾಡಿ ಕೊಟ್ಟಿಗೆ ಗೊಬ್ಬರ ಹಾಕಿ
ಮಾಡಿ ಎರಡು ಮಂಕ 2 ಬಾಂಡ್ಲಿ ಗೊಬ್ಬರ ಹಾಕ್ಸಿದೆ. ಮತ್ತೆ ಇನ್ನೊಂದ್ಸಲಿ 3 ಬಾಂಡ್ಲಿ ಹಾಕ್ಸಿದ್ದೀನಿ ಈಗ ಗೊಬ್ಬರನ. ಅದಕ್ಕೆ ಗಿಡ ನಾಟಿ ಮಾಡಿದ್ದೀವಿ ನಿನ್ನೆ.
ಹಾಕ್ಬಿಟ್ಟು ಗಿಡ ನಾಟಿ ಮಾಡಿದ್ದೀರಾ. ಈಗ ನಾಟಿ ಮಾಡಿದ್ದೀರಾ.
ಇವು ಆರೆಂಜ್, ಇವು
ಬನ್ನಿ ಸರ್, ಇದು ಇಲ್ಲೊಂದು ಗಿಡ ಇದೆ, ಯಾವುದು ಸರ್ ಇದು?
ಆರೆಂಜು ಕಿತ್ತಳೆ ಹಣ್ಣು
ನೋಡಿ, ಆರೆಂಜು ಕಿತ್ತಳೆ ಹಣ್ಣನ್ನು ಇಲ್ಲಿ ಬೆಳೆಯೋಕ್ಲಿಕ್ಕೋಸ್ಕರ ಮಾಡ್ತಾಯಿದ್ರೆ. ಎಷ್ಟು ದಿನ ಆಯ್ತು ಸರ್ ಇದು ಹಾಕಿ?
ಹಾಕಿದ್ದು 2 ವರ್ಷ ಆಯಿತು, 1.5 ವರ್ಷ ಆಗಿರ್ಬೋದು ಅಷ್ಟೆ.
2 ವರ್ಷ ಆಗಿದೆ. ಹಾಂ, 1.5 2 ವರ್ಷ ಆಗಿದೆ.
ಹಾಂ, 1.5 ವರ್ಷ ಆಗಿದೆ.
ಹಾಂ ಹಾಂ ಈ ಲೈನ್ ಪೂರ್ತಿ ಆರೆಂಜಾ?
ಅದು ಮೇಲ್ಗಡೆ ಅಲ್ಲಿ ಆ ಗಿಡ. ಹಾಂ, ಇಲ್ಲ ಇಲ್ಲ, ಈ 4 ಸಸಿ ಮಧ್ಯಕ್ಕೆ ಒಂದೊಂದು ಒಂದೊಂದು ಕೊಟ್ಟಿದ್ದೀವಿ ಗಿಡ.
ಎಲ್ಲ ಒಂದೊಂದು ಒಂದೊಂದು ಕೊಟ್ಟಿದ್ದೀರಾ? ಹಾಂ ಹಾಂ, ನೋಡೋದು ತೋರಿಸ್ತಾ ಇದ್ದಾನೆ.
ಅಲ್ಲೊಂದು ತೋರಿಸಿ ಆರೆಂಜ್. ಆ ಬೆಣ್ಣೆ ಹಣ್ಣೊಂದು ತೋರಿಸಿ ಅಲ್ಲಿ ಆ ಕಡೆ. ಬಟರ್ ಫ್ರೂಟು ಕೆಳಗಡೆ ಇತ್ತು, ಬಟರ್ ಫ್ರೂಟ್ ಎಲ್ಲ ಕೆಳಗಡೆನೂ ಇದ್ದಾವೆ ಒಂದೈದು.
ಇರಲಿ ಇರಲಿ ಇರಲಿ, ಬಟರ್ ಫ್ರೂಟ್ ಎಲ್ಲ ನೋಡಿರ್ತಾರೆ. ಹಾಂ,
ಇಲ್ಲಿ ಇಲ್ಲಿ ಬಟರ್ ಫ್ರೂಟ್ ಈ ಕಡೆ ಒಂದು,
ಬಂದೆ ಬಂದೆ.
ಇದು ಬಟರ್ ಫ್ರೂಟ್ ಇದು.
ಹ್ಞೂ, ಎಲ್ಲ ಛತ್ರಿ ಹಂಗೆ ಹೊಡ್ಕೋತಾ ಇದೆ ಇದು.
ಹಾಂ,
ಇದು ಬಟರ್ ಫ್ರೂಟ್ ಗಿಡ.
ಬಟರ್ ಫ್ರೂಟ್ ಇದು ಬೆಣ್ಣೆಹಣ್ಣು.
ಹಾಂ, ಇದು ಸೀಡ್ಸ್ ತಂದ್ರೆ ಇಲ್ಲ ಗ್ರಾಫ್ಟೆಡಾ?
ಇಲ್ಲ ಇಲ್ಲ, ಎಲ್ಲ ಇದೆ. ಏನದು ಗ್ರಾಫ್ಟ್, ಅದು ಗಿಡ ತಂದು ಹಾಕಿರೋದು.
ಗ್ರಾಫ್ಟು. ಹ್ಞೂ ಹ್ಞೂ ಹ್ಞೂ
ಇದು ಒಂದು ವರ್ಷ 1 ವರ್ಷ ಆಗಿದೆ ಗಿಡ ಆಗಲೇ ಹಾಕಿದ್ದು.
ಹಾಂ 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 ಇದು ಪೈಪ್ ಲೈನ್ ಇದು ಉತ್ತಮ ಅನಿಸ್ತು ಸರ್ ನೀರು ಕೊಡೋಕ್ಕೆ.
ಹಾಂ, ಏನು ತೊಂದರೆ ಇಲ್ಲ. ನಾವು ಕಂಟ್ರೋಲ್ ಆನ್ ಮಾಡ್ಕೋತೀವಿ. ಮತ್ತು ಮೇಲ್ಗಡೆ ಎಲ್ಲ ಇಲ್ಲಿ ಎಲ್ಲ ಇದನ್ನು ಟೀಕ್ ಸೊಸೆ ಹಾಕಿದ್ದೀವಿ.
ಹ್ಞೂ
ಮಧ್ಯ ಮಧ್ಯೆ ಹೋದವಕ್ಕೆಲ್ಲ ಇದನ್ನು ಹಾಕಿದ್ದೀವಿ.
ಹ್ಞೂ ಅಲ್ಲ, ಇದು ರೈತರಿಗೆ ಡ್ರಿಪ್ಗಿಂತ ಇದು ಉತ್ತಮನ, ಡ್ರಿಪ್ ಉತ್ತಮನ?
ಡ್ರಿಪ್ಗೆ ಇದನ್ನು ನಾವು ಚೇಂಜ್ ಮಾಡೋದೇನಿಲ್ಲ, ಒಂದು ಕಂಟ್ರೋಲಲ್ಲಿ ಮಾಡಿದ್ರೆ ಮುಗ್ದೋಯ್ತು.
ಹ್ಞೂ
ಡ್ರಿಪ್ ಆದರೆ ಮೇಲ್ಗಡೆ ಹೋಗ್ತಾ ಇರ್ತವೆ.
ಹೌದೌದು.
ಇದು ಬೆಣ್ಣೆಹಣ್ಣು ಸರ್, ಇದು ಬೆಣ್ಣೆಹಣ್ಣು ಬಟರ್ ಫ್ರೂಟ್ ಇದು.
ಹ್ಞೂ ಅಲ್ಲ ಇಲ್ಲ, ಕಿವಿ ಹಣ್ಣು ಬೆಟರ್ ಫುಟ್ ಇದು.
ಹಾಂ ಹಾಂ, ಬೇರೆ ತಳಿ ಅದು.
ಇದು ಬೇರೆ ತಳಿ, ಅದು ಬೇರೆ ತಳಿ, ಇದು ಬೇರೆ ತಳಿ.
ಎರಡು ಥರ, ಒಂದು ಬಲ್ಪು ಒಂದು ರೌಂಡ್, ಎರಡು ಬರ್ತದೆ.
ಹಾಂ ಹೌದೌದು.
ಇವೆಲ್ಲ ಅಡಿಕೆ ಸಸಿ, ಇದು ತೆಂಗಿನ ಸಸಿ ಎಲ್ಲ 1-2 ವರ್ಷ ಆಗಿದಾವೆ ಹಾಕಿ.
ತೆಂಗು. ಹ್ಞೂ ಹ್ಞೂ
ಇದು ಇದು ರಕ್ತಚಂದನ, ರಕ್ತಚಂದನ ಬೀಟೆ ನೋಡಿ, ರಕ್ತಚಂದನ.
ಬಾಗೆ ಮರ, ರಕ್ತಚಂದನ. ಹಾಂ ಸರಿ. ಹ್ಞೂ ಇದು ಬೀಟೆ, ಇದು ಬೀಟೆ, ಇದು ರಕ್ತಚಂದನ, ಇದು ಸ್ಯಾಂಡಲ್ಲು.
ಆಮೇಲೆ ಇದು ಹಾಂ ಸ್ಯಾಂಡಲ್ ಇದು, ಅದು ಇವೆಲ್ಲ ರಕ್ತಚಂದನ ಇದು.
ಹ್ಞೂ ಹ್ಞೂ ಇದು ರಕ್ತಚಂದನ.
ಹ್ಞೂ
ಇಷ್ಟಾಗಿ ಮಾಡ್ತಾಯಿದ್ದೀರ.
ಹಾಂ
ಜೊತೆಗೆ ಪಪ್ಪಾಯಿನೂ ಹಾಕ್ಕೊಂಡಿದ್ದೀರ ಇಲ್ಲಿ ಸೈಡ್ಗೆ.
ಹಾಂ, ಪಪ್ಪಾಯನೂ ಹಾಕೊಂಡಿದ್ದೀವಿ.
ಅದೆಲ್ಲ ಸಾವಯವ. ಸದ್ಯದಲ್ಲಿ ರಾಸಾಯನಿಕ
ಎಲ್ಲ ಬರೀ ಗೊಬ್ಬರ ಮಾತ್ರ ಇದೆ ಕೊಟ್ಟಿರೋದು.
ಎಂಥದ್ದು ನಮ್ಮ ಕೊಟ್ಟಿಗೆ ಗೊಬ್ಬರ ಮಾತ್ರ ಬಿಟ್ಕೊಟ್ರು.
ರೆಡ್ ಲೇಡಿ ಇವೆಲ್ಲವ ಇದು.
ಹ್ಞೂ ಹ್ಞೂ ಕಾಯಿ ಬರ್ತಾಯಿದೆ ಎಲ್ಲ ರೆಡ್ ಇದೆಲ್ಲವ.
ಹ್ಞೂ, ಎಲ್ಲ ಪೈಪ್ ಲೈನು ಇದು, ಈ ಥರ ಮೇಯ್ನ್ ಲೈನ್ ಇದು.
ಹ್ಞೂ ಹ್ಞೂ
ಮೇಯ್ನ್ ಲೈನ್ ತೋರಿಸಿ.
ಹಾಂ ತೋರಿಸಿ ತೋರಿಸಿ, ನೋಡ್ತಾ ಇದ್ದಾರೆ ಅವರು, ಕಾಣಿಸ್ತಾ ಇದೆ. ಇದೊಂದು ಲೈನು ಎಲ್ಲ ಕಡೆಗೂ ಸಪ್ಲೈ ಹಂಗೆ ಮಾಡಿದ್ದೀರಿ.
ಹಾಂ, ಇವೇ ಮೇಯ್ನ್ ಲೈನ್ಗಳಿವು.
ಹ್ಞೂ
ಇಲ್ಲಿ ಕಂಟ್ರೋಲ್ ಇದೆ, ಇಲ್ಲಿ ಕೆಳಗಡೆಗೆ ಇದು ಕಂಟ್ರೋಲ್ ಸ್ಟಾಪ್ ಆಯಿತು ಅಂದ್ರೆ ನೀರೇ ಇಲ್ಲ.
ಹ್ಞೂ ಹ್ಞೂ
ಇನ್ನೆಲ್ಲ ಇದು ಮೇಲಕ್ಕೆ, ಇಲ್ಲೆಲ್ಲ ಚೇಪೆ ಗಿಡ, ದಾಳಿಂಬೆ.
ಹಾಂ ಎಲ್ಲ ಗಿಡ, ಹಣ್ಣಿನ ಗಿಡಗಳನ್ನ ಹಾಕಿದ್ರಿ ಇಲ್ಲಿ.
ಹಾಂ, ಇದು ಚೇಪೆಕಾಯಿ, ಆಮೇಲೆ ಮಾವಿನ ಹಣ್ಣು, ಅದು ಮಾವಿನ ಗಿಡಗಳು.
ಹಾಂ ಆ ಕಡೆ ಮಾವಿನ ಗಿಡಗಳು ಬರ್ತಾ ಇದೆ ಆಲ್ರೆಡಿ.
ಹಾಂ,
ಇಲ್ಲೂ ಸೀಬೆ ಬರ್ತಾ ಇದೆ.
ಇಲ್ಲಿ ಹತ್ತಡಿಗೆ ಹತ್ತಡಿಗೆ ಒಂದೊಂದು ಇದು ಮಾಡ್ಕೊಂಡಿದ್ವಿ. ಇಲ್ಲೂ ಪಪ್ಪಾಯ ಹಾಕಿದ್ದೀವಿ.
ಇದು ಮನೆ ಬಳಕೆಗೆ, ಮಾರಾಟಕ್ಕೆ.
ಹಾಂ, ಮನೆ ಬಳಕೆಗೇನೆ ಮಾಡಿರೋದು ಇದು.
ಹಾಂ
ಒಂದು 15 ಗಿಡ ತಂದು ಹಾಕಿದ್ವಿ ಅಲ್ಲಿ ರೆಡ್ ಲೇಡಿಯ, ಎಲ್ಲ ಚೆನ್ನಾಗಿ ಬಂತು ಫಲ.
ಹ್ಞೂ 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 ಇಲ್ಲೆಲ್ಲ ನಿಂಬೆಗಳು, ಸಪೋಟ ಈ ಕಡೆ ಇದೆ.
ಹಾಂ, ನಿಂಬೆ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಶುಂಠಿ ಒಳಗಡೆ ಇದು ಆರೆಂಜ್ ಹಾಕಿರೋದು ತೋರಿಸಿ.
ಹಾಂ ಹಾಂ
ಇದು ಶುಂಠಿ ಒಳಗಡೆ ತೆಂಗು ಮತ್ತೆ ಆರೆಂಜು ಎರಡೂ ಇದೆ.
ಶುಂಠಿ ತೆಗ್ದಿಲ್ಲ ಇನ್ನು, 1.5 ವರ್ಷ ಆಗದೆ ನೋಡಿ.
ಹಾಂ, ಶುಂಠಿ ಕಿತ್ತಿಲ್ಲ, ಹತ್ತತ್ರ 1.5 ಆಗಿದೆ. ಈಗ ಕೀಳಿಸ್ಬೇಕು, ಈಗ ಇದು ಮಾಡ್ತಾ ಇದೀವಿ ಈಗ.
ಹ್ಞೂ ಶುಂಠಿ ಕೆಳಗಡೆ ಇದೆ, ಆರೆಂಜ್ ಇದೆ, ತೆಂಗಿದೆ, ಶುಂಠಿ ಇದೆ.
ಹಾಂ, ಗೋಡಂಬಿ ಇದೆ.
ಶುಂಠಿ ತಗೋಬೇಕೀಗ.
ಹಾಂ, ಗೋಡಂಬಿ, ಬಟರ್ ಫ್ರೂಟು ಮತ್ತು ಆರೆಂಜು ಮತ್ತು ಇದು ಮೋಸಂಬಿಯನ್ನು ಒಂದು 5 ಹಾಕಿದ್ದೀವಿ.
ಗೋಡಂಬಿನೂ ಇದೆಯಾ? ಹಾಂ ಹ್ಞೂ ಹ್ಞೂ ಹ್ಞೂ
ಎಲ್ಲ ಮಿಕ್ಸಲ್ಲಿದೆ. ಇದೆಲ್ಲ ಇದು ಶ್ರೀಗಂಧ, ಇದು ರಕ್ತಚಂದನ. ಇಲ್ಲಿ ನೋಡಿ, ಇಲ್ಲಿ ಇನ್ನೂ ಇದು ಮಾಡಿಲ್ಲ ಅವೆಲ್ಲ.
ಹಾಂ ಇದೆಲ್ಲ ಬರ್ತಾ ಇದ್ದಾರೆ. ಇದು ಕಳೆ ಒಳಗಡೆ ಇದ್ದಾಗ ಬೆಳಕತ್ರ ಕಾಣಿಸಲ್ಲ ಅಷ್ಟೇ.
ಈಗ ಅದು ನಿಂಬೆ, ಅದು 1 ವರ್ಷ 2 ವರ್ಷ ಆಗಿದೆ ನಿಂಬೆ.
ಇದು ಗಜನಿಂಬೆ,
ಇದು ಗಜನಿಂಬೆ ಅಂತ ಇದೆ.
ಅದು ಗಜನಿಂಬೆ ಇದೆಲ್ಲ. ಇದು ಇನ್ನೂ ದಪ್ಪ ಆಗಬೇಕಿದು, ಇದು ದಪ್ಪ ಆಗುತ್ತೆ.
ಹಾಂ, ದಪ್ಪ ಬರುತ್ತೆ ಗಜನಿಂಬೆ.
ಹೌದೌದು, ಇಷ್ಟು ದಪ್ಪ ಬರ್ತದೆ ಅದು.
ನೋಡಿ, ಒಂದು ಗಜನಿಂಬೆ ಹಾಕೊಂಡ್ರೆ ಹಿಂಗೆ ಬರ್ತಾ ಇರ್ತದೆ. ಇದು ತುಂಬ ಎಳಸು, ಇದು ಇನ್ನೂ ದಪ್ಪ ಬರಬೇಕು, ಇಷ್ಟು ದಪ್ಪ ಆಗುತ್ತೆ ಅದು ಗಜನಿಂಬೆ.
ಇನ್ನು ದಪ್ಪನೂ ಬರ್ತವೆ. ಹ್ಞೂ ಹ್ಞೂ ಗಜನಿಂಬೆ ದಪ್ಪ ಬರಬೇಕು, ಬಟ್ ನಮ್ಮವೇನು ಅಂತ ದಪ್ಪ ಕಾಣ್ತಿಲ್ಲ ನೋಡಿ.
ಹಾಂ ಸರ್, ಇದು ಸ್ವಲ್ಪ ಏನಂದರೆ ಡ್ರೈ ಇರೋದ್ರಿಂದ ಇದು ಸ್ವಲ್ಪ ಕಾಯಿ ಒಡೆದಂಗೆ ಆಯ್ತವೆ ನೋಡಿ ಬೇಕಾದ್ರೆ ಇದು.
ನೋಡಿ ಇಲ್ಲಿ ತೋರಿಸಿ. ಹಾಂ ಹಾಂ ಹ್ಞೂ ಹೊಡಿತಾವೆ.
ಹಾಂ, ಹಂಗಾಗಿ ಹೊಡಿತಾವೆ ಅಂದರೆ ಅದು ಕೂಡ ಸ್ವಲ್ಪ ಆಹಾರದ ಕೊರತೆ ಇರ್ತದೆ, ಬೋರಾನ್ ಡಿಫಿಷಿಯನ್ಸಿ, ಸ್ವಲ್ಪ ಆಹಾರದ ಕೊರತೆ ಆದಾಗ ಹಂಗೆ ಆಗುತ್ತೆ.
ಹ್ಞೂ ಹ್ಞೂ ಹೊಡಿತಾವೆ, ಒಂಥರ ಬೀಟ್ ಬಿಡ್ತಂಗೆ ಬಿಡ್ತಾವೆ.
ಏನು ತೊಂದರೆ ಇಲ್ಲ, ನೆಕ್ಸ್ಟ್ ಬರ್ತವೆ ಅವು.
ಹ್ಞೂ ಹ್ಞೂ
ಇದೆಲ್ಲ ಪೂರ್ತಿ ಇಷ್ಟಕ್ಕೂ ನಿಂಬೆ ಹಾಕೊಂಡಿದ್ದೀರ.
ಹಾಂ, ನಿಂಬೆ ಇದೆಲ್ಲ ಇಲ್ಲೆಲ್ಲ ಟೀಕು, ಇಲ್ಲೂ ತೆಂಗು ಟೀಕು.
ಹ್ಞೂ ಈ ತೆಂಗಿಗೆ ಇದು ಸಮಸ್ಯೆ,
ಹಾಂ ಹಾಂ, ಅದು ಹೊಡಿತಾನೆ ಬೇಕು. ಅಲ್ಲಿ ಗಿಡಗಳಲ್ಲಿ ಕಟ್ಟಾಯ್ತಾವೆ, ಒಳಗಡೆ ಹುಳ ತಿಂತಾವೆ.
ಇದು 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 ಈ ಥರ ಹೊಡಿತಾನೆ ಇರ್ತದೆ. ಹಾಂ, ಅಲ್ಲಿಗೆ ಏನು ಮಾಡಬೇಕು ಅಂದರೆ ಈ ಒಂದು ಕ್ಲೋರೋಪೆರಿಪಾಸ್ ಔಷಧಿನ 3 ml ಆಯಿತಾ 5 ml ಹಾಕಿ ಒಂದೊಂದು ಲೀಟ್ರ್ ಬಿಡಬೇಕು 6 ತಿಂಗಳಿಗೊಂದ್ಸಲಿ ಸುಳಿಗೆನೆ.
ಹಾಂ, ಸುಳಿಗೆ. ಓಕೆ.
ಅಥವಾ ನಮ್ಮದು ಮರಳು ಬರ್ತದಲ್ಲ, ಮರಳಿಲ್ಲ ಅಂದರೆ ಡಸ್ಟು, ಎಮ್ಸನ್ ಡಸ್ಟ್ ಬರ್ತದೆ, ಅದನ್ನು ಒಂದೊಂದು ಹಿಡಿನ ಆವಾಗ ಅವಾಗ ಬಿಟ್ಕೊಂಡ್ರೆ ಅದು ಹುಳ ಹಿಂಗೆ ಕಟ್ ಮಾಡಿದಾಗ ಅದು ಹಲ್ಲು ಕಟ್ಟಾಗುತ್ತೆ, ಅದು ಇನ್ನು ಕಟ್ ಮಾಡಲ್ಲ.
ಹಾಂ ಹಾಂ, ಮರಳು ಬಿಡ್ತಾ ಇದ್ದೀವಿ. ಹಾಂ ಹಾಂ ಹಾಂ, ಒಳಗಡೆ ಬಿಟ್ಬಿಡ್ತೀವಿ. ಹೌದು, ಕಟ್ ಮಾಡಲ್ಲ ಆಗ. ಸರಿ ಸರಿ, ಅದು ಹಾಕ್ತಾ ಇದ್ದೀವಿ.
ಅದು ಬೆಸ್ಟ್ ಮೆಥಡು. ಇಲ್ಲಾಂದರೆ ಔಷಧಿ ಕೊಡಬೇಕು.
ಅದು ಇದು ಮಾಡ್ತೀವಿ ಇಲ್ಲಿ. ಇದು ಮಾಡಿಬಿಟ್ಟು ಅದರಲ್ಲಿ ಯಾವುದು ಇದಿರ್ತದೆ,
ಹಾಂ ಹಾಂ ಹ್ಞೂ ಮರಳು ಥರ ಇರ್ತದೆ.
ಇದನ್ನು ತಗೊಂಡು ಒಳಗಡೆಗೆ ಹಿಂಗೆ ಬಿಟ್ಬಿಡ್ತೀವಿ.
ಹಾಂ, ಹಂಗೆ ಬಿಟ್ಬಿಟ್ರೆ ಅದಕ್ಕೆ ಸಾಮಾನ್ಯ ಕಚ್ಚಲ್ಲ, ಅದು ಹುಳು ಇದ್ರೂ ಹೊರಗಡೆ.
ಹಿಂಗೆ ಹಿಂಗೂ ಹಿಂಗೂ ಬಿಡ್ತಾನೂ ಇದ್ದೀವಿ, ಮಾಡ್ತಾ ಇದ್ದೀವಿ ಅದನ್ನು.
ಹಾಂ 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 ಅಲ್ಲ, ಒಳ್ಳೆ ಚೆನ್ನಾಗಿದೆ ಸರ್ ತೋಟ.
ಹಾಂ, ತೆಂಗದೆಲ್ಲ ಒಂದು 200 ಹಾಕಿದ್ದೀವಿ.
ಇನ್ನೊಂದು 2 ವರ್ಷ ಕಳೆದ್ರೆ ಒಳ್ಳೆ. ಹ್ಞೂ
30 ಅಡಿ ಬರೀ 30 ಬೈ 30ಗೆ, 30 ಅಡಿಗೆ 30 ಅಡಿಗೆ ಅದು ಮಧ್ಯ ಮಧ್ಯ ಒಂದೊಂದು ಟೀ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಮುಂದೆ. ಹಾಂ ಸರಿ ಸರ್, ಏನಾರು ಇದ್ದರೆ ನೆಕ್ಸ್ಟ್ ಮುಂದೆ ಇನ್ನೊಂದು 2 ತಿಂಗಳು ಆದಮೇಲೆ, 2-3 ತಿಂಗಳು ಆದಮೇಲೆ ಇನ್ನೂ ಒಂದು ಹೈಟ್ ಆದಮೇಲೆ ಗೊತ್ತಾಗುತ್ತೆ.
ಇಲ್ಲಿ ಹಲ್ಸು ಹಾಕಿದ್ದೀವಿ ಇಲ್ಲಿ.
ಆಗೊಂದು ವೀಡಿಯೋ ಮಾಡ್ಬೋದು, ಗುಂಪು ಬಾಳೆ ಬರ್ತದಲ್ಲ, ಅದನ್ನು ಹೆಂಗೆ ಮಾಡ್ಬೋದು ಏನು ಅಂಥೇಳಿ ಆಮೇಲೆ ತೋರಿಸ್ತೀನಿ ಆವಾಗ.
ಹಾಂ, ಇಲ್ಲೆಲ್ಲ ಈಗೆಲ್ಲ ಉದ್ದಕ್ಕೂ ಇಲ್ಲಿ ಟೀ ಕೊಟ್ಟಿದ್ದೀನಿ.
ಸೊ ಇಷ್ಟು ಒಂದು 4 ಎಕರೆ ಎಲ್ಲ, 3.75 ಎಕರೆಯಲ್ಲಿ ಇಷ್ಟು ವ್ಯವಸಾಯನ ಸರ್ ಮಾಡಿದ್ದಾರೆ.
ಹಾಂ, 3.75 ಎಕರೆ.
ಟೀಕು ಕೂಡ ಇಷ್ಟಿಷ್ಟು ಉದ್ದ ಬಂದಿದೆ ಈಗ. ಆಮೇಲೆ ಈಗ ಮಾಡ್ಕೋತವ್ರೆ.
ಈಗ ಮನೆ ಇಲ್ಲೂ ಮನೆ ಮಾಡಬೇಕು.
ನೆಕ್ಸ್ಟ್ ಇನ್ನೊಂದು 3 ತಿಂಗಳು ಬಿಟ್ಟು ಇವ್ರದ್ದೊಂದು ವೀಡಿಯೋ ಮಾಡ್ತೀನಿ, ಯಾಕೆಂದರೆ ಅದು ಒಂದು ಹಂತಕ್ಕೆ ಬಂದಿರ್ತದೆ 3-4 ತಿಂಗಳಿಗೆ. ಸೊ ಆವಾಗ ನೆಕ್ಸ್ಟು ಬರ್ದವ್ರು ಏನೇನು ಕೊಟ್ಟರು ಹೆಂಗೆ ಮಾಡಿದ್ರು ಅಂತ ಹೇಳ್ತಿದ್ದಾರೆ.
ಟೀಕ್ ಸಸಿ ತೋರಿಸಿ, ಟ್ರೀ ಪಾರ್ಕ್ ಥರ ಮಾಡಿದ್ದೀನಿ ಇಲ್ಲಿ ಮೇಲ್ಗಡೆ ಎಲ್ಲ ಟ್ರೀ ಪಾರ್ಕ್ ಥರ ಬರೀ ಟೀಕೆ ಹಾಕೊಂಡು ಅಷ್ಟು ಇಷ್ಟು ಅಗಲಕ್ಕೂ ಮಾಡಿದ್ದೀವಿ.
ಹಾಂ, ಎಲ್ಲ ಡ್ರಿಪ್ಪರೆಲ್ಲ ಮಾಡಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಸರ್. ಹಾಂ, okay okay sir, thank you sir.